ದೇವ ತಾವುದಾರದು ಕೇಳಿದೆ. ದೇವ ಬಂದವರದಾರದು ಕೇಳಿದೆ.
ಬಳಿರೇ ಎಲೈ ಮಾನವ.
ದೇವ,
ನಮ್ಮ ಮನೆಯ ಆರಾಧ್ಯ ದೈವವಾದ ಶ್ರೀ ಸೋಮೇಶ್ವರ ಸ್ವಾಮಿಗೆ ಮಾಡುವೆನು ಎನ್ನಯ ಮೊದಲ ನಮಸ್ಕಾರವ.
ಫಲ ಫಲ.
ಅಲಾ ಮಾನವ, ನಮ್ಮ ಗ್ರಾಮದ ಸರ್ವ ದೇವಾನು ದೇವತೆಗಳು ಭಾಗುವೆನು ಈ ಶಿರವ.
ದೇವ, ಹಾ
ಅಲಾ ಮಾನವ, ಆಲೂರು ಶ್ರೀ ರುದ್ರಮುನಿ ತಾತ ಹಾಗೂ ಶ್ರೀ ಮಲ್ಲಿಕಾರ್ಜುನ ತಾತನವರಿಗೆ ಮಾಡುವೆನು ಈಗೋ ಎನ್ನಯ ಪ್ರಣಾಮವ.
ದೇವಾ,
ಅಲಾ ಮಾನವ,
ದೇವಾ,
ನಮ್ಮ ಗ್ರಾಮದ ಸರ್ವ ಬಯಲಾಟಗಳಲ್ಲಿ ಕಥಾನಾಯಕನಾಗಿ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ಇಂದಿನ ಎನ್ನ ಪಾತ್ರಾಭಿನಯಕ್ಕೆ ಕಾರಣವಾದ ಎನ್ನ ತಂದೆಯಾದ ಗುಂಡಪ್ಪನವರ ಒಂಡ್ರಪ್ಪಗೆ ಮಾಡುವೆನು ಈಗೋ ಎನ್ನಯ ಪ್ರಣಾಮವ.
ಹಾ ಭಲ.
ಮಾನವ, ಗುರುವಿನ ಸ್ಥಾನದಲ್ಲಿ ಯಮಗೆ ಬಯಲಾಟವನ್ನು ಕಲಿಸಿಕೊಟ್ಟ ಶ್ರೀ ಹನುಮಪ್ಪ ದೂತ ತಾತನವರಿಗೆ ಮಾಡುವೆನು ಎನ್ನಯ ಹೃದಯ ನಮಸ್ಕಾರವ.
ದೇವಾ, ಫಲ ಫಲ.
ಮಾನವ,
ದೇವಾ,
ಈಗ ಹೇಳುವೆನು ಕೇಳು, RCB ಅಭಿಮಾನಿಗಳು ಮಾಡುವ ನಮಸ್ಕಾರವ.
ಹಾ ಬಲ ಅದೇನು ದೇವಾ?
ಮಾನವ, 18 ವರ್ಷಗಳಿಂದ ಈ ಸಲ ಕಪ್ ನಮ್ಮದೇ ಎಂದು ಸಂಭ್ರಮಿಸಿ ಮೆರೆದ RCB ಅಭಿಮಾನಿಗಳ ಆಶಯವನ್ನು ಕನಸು ಮಾಡಿದ ನಮ್ಮ ಕನ್ನಡದ ದಲಿತ ಹಾಗೂ ಕಿಂಗ್ ವಿರಾಟ್ ಕೊಹ್ಲಿಗೆ ಹಾಕುವೆನು ಎಲ್ಲ ಜಯಕಾರವ.
ದೇವಾ, ಹಾ ಹಾ ಬಲ ಬಲ.
ಮಾನವ, ನನಗೆ ಶಕ್ತಿಯಾಗಿ ನಿಂತ ನನ್ನ ತಾಯಿಗೂ ಹಾಗೂ ನನಗೆ ಸಮಾಜದಲ್ಲಿ ಸ್ಥಾನವನ್ನು ಕಲ್ಪಿಸಿಕೊಟ್ಟ ನನ್ನ ಸಂಸ್ಥೆಯಾದ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೂ ನಾನು ಚಿರಋಣಿಯ.
ದೇವಾ, ಬಲ ಬಲ.
ಮಾನವ, ಈಗ ಹೇಳುವೆನು ಕೇಳು ಎನ್ನ ಪರಿಚಯವ.
ದೇವಾ, ಅದೇನು ದೇವಾ?
ವೇದಜೃಂಭಣವಾದ ಎನ್ನಯ ಸಿಂಹನಾದ ಧ್ವನಿಗೆ ಯಾವತ್ತೂ ಬೆನಿಯಳಂಬ ಇಲ್ಲದೆ ತುಂಬಿದ ಬಳಿರ
ದೇವಾ,
ಅಂಬುದಿಗೆ ಅಂಬರವನ್ನು ಭೇದಿಸುವಂತ ಹಿತ ಕದಂಬವು ದಡಲ್ಲೆಂದು ಪ್ರದರ್ಶಿಸಿತು ಈ ಭೂಮಿಗೆ.
ಹಾ
ಆ ಮಾನವ ಅತ್ಯುಗ್ರದಿಂದ ಗುಡಿ ಗುಡಿಸುವ ಎನ್ನಯ ಪ್ರಸಿದ್ಧವಾದ ದೇವದತ್ತದ ಭರಣಿಗೆ ದೈತ್ಯರ ಮತಿ ಭ್ರಮಿಸಿತು.
ದೇವಾ, ಭಲ ಭಲ.
ಆ ಮಾನವ ಅತುಲಿತ ವಿಕ್ರಮರೊಳನು ಮನ ಹಬ್ಬರಣಿಗೆ ಪರಬಲ ಗರ್ಭ ನಿರ್ಭೇದಿಸಿ ಮನೋಭ್ರಮಣಗೊಂಡಿತು.
ದೇವಾ, ಭಲ.
ಮಾನವ, ಇಂಥ ಕೋದಂಡ ವಿದ್ಯೆಯೋಳು ಬಲಶಾಲಿಯನ್ನು ಧಾರೆಂದು ಕೇಳುವುದಕ್ಕೆ ನೀನು ಧಾವನ ಪಟ, ಮುಂದೆ ನೋಡಿ ಎಲ್ಲ ವೀರರ ಪಟ.
ದೇವಾ, ಓ ದೇವಾ, ನಾವು ದಾರುಂದು ಕೇಳಿದ್ಯಾ? ನೆಲದ ಮೇಲೆ ಹಸಿ ಇರಬೇಕು, ಹೊಲದೊಳಗೆ ಸಸಿ ಇರಬೇಕು, ಮನೆಯೊಳಗೆ ಮುತ್ತಿನಂತ ಸೊಸೆ ಇರಬೇಕು, ಇಲ್ಲಿ ಕುಳಿತಂತ ಹೆಣ್ಣುಮಕ್ಕಳಿಗೆ ಹಣೆ ಮೇಲೆ ಕುಂಕುಮದ ಬಟ್ಟಿರಬೇಕು, ಈ ಬಯಲಾಟ ವರ್ಷಕ್ಕೊಂದಾದರೂ ಚಿಂತೆಯೆಲ್ಲ ಆಡಬೇಕು, ಈ ಬಯಲಾಟ ಕಲಿಸಿರ್ತಕ್ಕಂಥ ಇಂಥ ಗುರುಗಳು ಇರಬೇಕು ಎಂದು ಆಗದ ಕೆಲಸ 18 ವರ್ಷದಿಂದ ಈಗ RCB cup ಗೆದ್ದಿರಲೇಬೇಕು. RCB cup ಗೆದ್ದಿ ಎಂದಿರೋದಕ್ಕೆ ನಮಗೆ ಖುಷಿಯಾಗಿರಬೇಕು. ಎನ್ನನ್ನು ಸುಂದರ ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ನಸ್ಬಿಡಿ ಸಿಕ್ಕ ಸಾಕ್ ಮಾಡಿ ಮಲ್ಲಮ್ಮತ್ತಿ.
ಬಳಿರೇ ಎಲೈ ಸಾರಥಿ, ದಿಕ್ಕಂಟರೋಳ ಮಿಕ್ಕಿ ಮೀರಿದ ವಿಕ್ರಮರನ್ನು ಒಕ್ಕಲಿಕ್ಕೋ ಪರಾಕ್ರಮನ ನಾಮಧೇಯವೇನೆಂದು ತತ್ತರಿಸಿ ಕೇಳುವೆಯಾ?
ಭೂಪತಿ. ಹೌದು ದೇವ.
ಆ ಸಾರಥಿ, ಜೃಂಭದ್ಗುಂಭಯಮಾನ ಜಂಭರದಿ ರಥದ ಮೇಲಿರ್ಪ ಕಪಿಯ ಅದ್ಭುತದ ಭರಣಿಗೆ ದರ ತರಾಂಗಳು ಬೋರ್ಗರಿದ ಬಳಿರ ಎನ್ನಯ ಕಾರ್ಮುಖದ ಕೋಪಕ್ಕೆ ಶರದಿಯು ಬತ್ತಿ ಬರಿದಾಯಿತು.
ಭೂಪತಿ. ಭಲ ಭಲ.
ಆ ಸಾರಥಿ,
ಭೂಪತಿ.
ಎಲಾ ಸಾರಥಿ, ಎನ್ನಯ ಸಿಂಹ ಗರ್ಜನೆಯಿಂದ ಜಂಜಣ ಎಂಬ ಜೇಕೃತಿಯ ನಾದಮ ಮೋಂಗರಿಸಿ ಮಂಗುಮತಿಗಳ ಬಿಂಕಮ ಮುರಿದು ಬಳಿರ ಸ್ವರ್ಗ ಮತ್ತು ಪಾತಾಳ ಲೋಕಗಳಲ್ಲಿ ನನಗೆ ಎದುರು ಹಾಕಿ ಬರುವವರ ಎದೆ ಗುಂಡಿಗೆ ಜರ್ಜರಿತವಾಗುವಂತೆ ಒಬ್ಬರಿಸಿ ವೀರಬೊಬ್ಬರಿದ್ದರೆ
ದೇವಾ, ಭಲ ಭಲ.
ಬಳಿರ ಈ ಭೂಮಿನಕ್ಕೆ ಒದರಿದವು. ಆ ಸಾರಥಿ, ಜಡ ಜಮುಕಿ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ಕೌರವ ಕರ್ಣ ಶಲ್ಯ ಮುಂತಾದ ದೇಶಾಧಿಪರ ಭಂಗಿಸಿದನು.
ದೇವಾ, ಆ
ಒಡವಿಗೆ ಮಿಗಿಲೆನಪ ಧನಸ್ಸನ್ನು ಹಿಡಿದು ಜಯಂಕರಿಸಿ ಸ್ವರ್ಗ ಮತ್ತು ಪಾತಾಳ ಲೋಕಗಳು ತುಂಬಿ ತುಳುಕಿ ಬಳಕಿದವು.
ಭಲ ಭಲ.
ಆ ಸಾರಥಿ, ಎನ್ನಯ ಹುಕ್ಕಿನ ರಥದಬ್ಬರಣಿಗೆ ಅದಟ ವೀರರ ಔಡಗಚ್ಚಿ ರಕ್ತಮಂಕಾರಿದರು.
ಭೂಪತಿ. ಹಾ ಭೂಪತಿ.
ಆ ಸಾರಥಿ, ಚೇಟ ಸ್ಫುಟ ಗಂಡ ಬೇರುಂಡನಂತೆ ಭೋರ್ಗರಿಪ ಎನ್ನ ಕರ ಸಂಜಾತ ತೋಳ ಮೆರೆಯುವ ಕೋದಂಡ ಧಾರ್ವಟಕ್ಕೆ ಬಳಿರ ವಾಸಿಸುವ ಕಗ ಮುಖಗಳೆಲ್ಲ ಕಂಗೆಟ್ಟು ತಳಮಳಗೊಂಡು ಗೋಬರಿದವ.
ಚಂದ್ರನನ್ನೇ ಧ್ಯಾನಿಸ್ತವೋ
ಹ
ಸಾರಥಿ, ಗಂಡುಗಲಿರಣ ಬಲೋರ್ದಂಡನಾದ ಗಂಡರ ಗಂಡನೆಂದು ಪ್ರಭಾಮಂಡಿತ ಸೂರ್ಯಮಂಡಲದಂತೆ ಪ್ರಜ್ವಲಿಸುವ ಕುಂತಿ ದೇವಿಯ ಗರ್ಭಾಬ್ದಿಯ ಪೂರ್ಣಚಂದ್ರನ ತಪ್ಪು.
ಭೂಪತಿ. ಹಾ ಭೂಪತಿ.
ಸಾರಥಿ, ಪೂರ್ಣಚಂದ್ರನ ತಪ್ಪು ಸೌಜನ್ಯ ಸುದ್ಭೀಕರ ದೇವದತ್ತದರ ಎಲ್ಲ ಬಲ್ಲಿದನಾದ ಸಾರಥಿ, ಸಲ್ಲಲಿತ ಹೃದಯ ಉಳ್ಳವನಾಗಿ ಎನ್ನ ದಶನಾಮಂಗಳಂ ಕೇಳಲು ಆತುರ ಪಡುವೆಯಾ?
ಹಾ ಬಲ ದೇವಾ. ಹೌದು ದೇವಾ.
ನಲ್ಮೆಯಿಂದ ಪೇಳುವೆನು, ಕಲಿತ ದೇವನಾಗಿ ಕೇಳು ಎನ್ನ ದಶನಾಮಾಂಕಿತವ.
ಅದೇನು ದೇವಾ?
ಸಾರಥಿ,
ಭೂಪತಿ.
ಕಾಂತಿಯುತ ಪ್ರಕಾಶಮಾನವಾದ ಬೆಳ್ಳಿ ಎಂಬ ಅರ್ಥ ಭರಿತ ಅರ್ಜುನ ಎನ್ನುವುದು ಎನ್ನ ಮೊದಲನೇ ನಾಮ.
ಹಾ
ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಜನಿಸಿದ ಫಲ್ಗುಣ ಎನ್ನುವುದು ಎನ್ನ ಎರಡನೇ ನಾಮ.
ಬಲ ಬಲ ಭೂಪತಿ.
ಸಾರಥಿ, ಹೃದಯ ಪುತ್ರನಾಗಿ ಪಾರ್ಥ ಎನ್ನುವುದು ಎನ್ನ ಮೂರನೇ ನಾಮ.
ಹಾ
ದಾನವರ ವಿರುದ್ಧ ಜಯಗಳಿಸಲು ದೇವೇಂದ್ರನಿಂದ ಪಡೆದ ವಜ್ರ ಖಚಿತ ಕಿರೀಟಿ ಎನ್ನುವುದು ಎನ್ನ ನಾಲ್ಕನೇ ನಾಮ.
ಬಲ ಬಲ ಭೂಪತಿ.
ಸಾರಥಿ, ಅಗ್ನಿಯಿಂದ ಕಾಂಡವನ ದಹನದ ಸಮಯದ ದಿವ್ಯ ಸನಸ್ಸನ್ನು ಪಡೆದ ಗಾಂಡೀವಿ ಎನ್ನುವುದನ್ನೇ ಐದನೇ ನಾಮ.
ಹಾ
ಶತ್ರುವಿನ ಜೊತೆ ಕಾದಾಡುವಾಗ ಎಂದಿಗೂ ಸೋತ ಉದಾಹರಣೆ ಇಲ್ಲದ್ದರಿಂದ ವಿಜಯ ಎನ್ನುವುದನ್ನೇ ಆರನೇ ನಾಮ.
ಬಲ ಬಲ ಭೂಪತಿ.
ಸಾರಥಿ, ಯುದ್ಧ ಧರ್ಮವನ್ನು ಮೀರಿ ಎಂದಿಗೂ ನಡೆಯದ ಕಾರಣ ಬೀಭತ್ಸು ಎನ್ನುವುದನ್ನೇ ಏಳನೇ ನಾಮ.
ಹಾ
ರಥಕ್ಕೆ ಸ್ವರ್ಣಾಭರಣಗಳಿಂದ ಕೂಡಿದ ಬಿಳಿಯ ಬಣ್ಣದ ಕುದುರೆಗಳನ್ನು ಕಟ್ಟಿದ ಶ್ವೇತವಾಹನ ಎನ್ನುವುದನ್ನೇ ಎಂಟನೇ ನಾಮ.
ಬಲ ಬಲ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ.
ಬೇಡ ಮಲ್ಲೆ ಮಲ್ಲೆ
ಒಳ್ಳೇದಲ್ಲಪ್ಪ, ನೀವು ಮಾಡಬಾಡ್ರಿ.
ನಮಗೆ ಹಂಗೆ ಮಾಡಬೇಡ್ರಿ.
ತಾತ್ನಾರ್ ಇರ್ತಾರ, ನೀವು
ಇಲ್ಲ, ಯಜಮಾನ್ರಿಗೆ ಹಾಕ್ರಿ, ತಾತನವ್ರಿಗೆ ಹಾಕ್ರಿ, ನಮಗೆ ಹಾಕ್ಬಾರ್ದಪ್ಪ.
ನಮಗೆ ಹಾಕಿ ನೀವು ಇದು ಮಾಡಿಬಿಡ್ತಾರಪ್ಪ ನೀವು.
ಮಾಮ್ చేతులకి మామ్.
ಗೌಡ ಅವರ 15,000.
ಬಂದ ಬರದಾರೊಂದಿಗೆ
ಹೊಳಿರೇ ಎಲೈ ಮಾನವ,
ದೇವಾ.
ವೇದ ಜೃಂಭಣಮಾದ ಎನ್ನಯ ಸಿಂಹನಾದ ಧ್ವನಿಗೆ ಯಾವತ್ಕೊಂಬಿನಿಯಳಂಬ ಇಲ್ಲದ ತುಂಬಿದ ಅಂಬುದಿ ಅಂಬರವನ್ನು ಭೇದಿಸುವಂತೆ ಬಳಿರ ಭೂಮಿಗೆ.
ದೇವಾ,
ಬಳಿರ ಅತ್ಯುಗ್ರದಿಂದ ಗುಡಿ ಗುಡಿಸುವ ಎನ್ನಯ ಪ್ರಸಿದ್ಧವಾದ ದೇವದತ್ತ ದಪ್ಪನಿಗೆ ದೈತ್ಯರ ಮತಿ ಭ್ರಮಿಸಿತು.
ಭಲ ಭಲ ದೇವಾ.
ಮಾನವ ಅತುಲಿತ ವಿಕ್ರಮರೊಳನು ಮನ ಹಬ್ಬರನಿಗೆ ಬರಬಲ ಗರ್ಭ ನಿರ್ಭೇದಿಸಿ ನಭಸ್ತ್ರವ ಬಡಿದು
ಹಾ,
ಇಂಥ ಕೋದಂಡ ವಿದ್ಯೆಯೋಳ ಬಲಶಾಲಿಯನ್ನು ಧಾರೆಂದು ಕೇಳುವುದಕ್ಕೆ ನೀನು ಧಾವನಲ ಇಬ್ಬಟ, ಮುಂದೆ ನೋಡಿ ಎನ್ನ ಬಿಲ್ಲಿನ ಪಟ.
ನನ್ನನ್ನು ಸುಂದರ ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಬೇಕು ತಮ್ಮ ನಾಮಾಂಕಿತ ಪೂರ್ತಿ.
ಬಳಿರೇ ಎಲೈ ಸಾರಥಿ,
ಭೂಪತಿ.
ದಿಕ್ಕಂಟರೋಳ ಮಿಕ್ಕಿ ಮೀರಿದ ವಿಕ್ರಮರನ್ನು ಹೊಕ್ಕಲಿಕ್ಕುವ ಪರಾಕ್ರಮನ ನಾಮಧೇಯವೇನೆಂದು ಧರಿಸಿ ಕೇಳುವೆಯಾ?
ಹೌದು ದೇವಾ.
ಆ ಸಾರಥಿ,
ಭೂಪತಿ.
ಜೃಂಭದ್ಗುಂಭಯಮಾನ ಜಂಭರದಿ ರಥದ ಮೇಲಿರ್ಪ ಕಪಿಯ ಅದ್ಭುತದ ಭರಣಿಗೆ ದರದರಾಂಗಳ ಬೋರ್ಗರಿದು ಬಳಿರ ಎನ್ನಯ ಕಾರ್ಮುಖದ ಸ್ವರೂಪಕ್ಕೆ ಶರದಿಯು ಬತ್ತಿ ಬರಿದಾಯಿತು.
ಭಲ ಭಲ
ಆ ಸಾರಥಿ, ಎನ್ನಯ ಸಿಂಹಗರ್ಜನೆಯಿಂದ ಜಂಜನ ಎಂಬ ಜೇಂಕೃತಿಯ ನಾದಮ ಮೋಂಗರಿಸಿ ಮಂಕುಮತಿಗಳ ಬಿಂಕಮ ಮುರಿದ ಬಳಿರ ಸ್ವರ್ಗ ಮಧ್ಯ ಪಾತಾಳ ಲೋಕಗಳಲ್ಲಿ ಎನ್ನಗೆ ಎದುರಾಗಿ ಬರುವವರ ಎದೆ ಗುಂಡಿಗೆ ಜರ್ಜರಿತವಾಗುವಂತೆ ಅಬ್ಬರಿಸಿ ವೀರ ಬಳಿರ
ಭೂಪತಿ. ಆ
ಗಗನತಾರಗಳು ಸರ್ರನೆ ಈ ಭೂಮಂಡಲಕ್ಕೆ ಉಳಿದವು. ಆ ಸಾರಥಿ, ಜಡ ಜಮುಕಿ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ಕೌರವ ಕರ್ಣ ಶಲ್ಯ ಮುಂತಾದ ದೇಶಾಧಿಪರನ್ನು ಭಂಗಿಸಿದನು.
ದೇವಾ. ಭಲ ಭಲ
ಒಡವಿಗೆ ಮಿಗಿಲೆನ್ನುವ ಧನಸ್ಸನ್ನು ಹಿಡಿದು ಸ್ವರ್ಗ ಮಧ್ಯ ಪಾತಾಳ ಲೋಕಗಳು ತುಂಬಿ ತುಳುಕಿ ಬಳಕಿದವು.
ಭಲ ಭಲ
ಎಲ್ಲಾ ಸಾರಥಿ, ಎನ್ನಯ ಉಕ್ಕಿನ ರಥದ ಭರಣಿಗೆ ಅದಟ ವೀರರು ಅವಡಗಚ್ಚಿ ರಥಮಂ ಕಾರಿದರು.
ಭೂಪತಿ. ಹಾ, ಭಲ ಭಲ ದೇವಾ.
ಎಲ್ಲಾ ಸಾರಥಿ, ಚೇಟ ಸ್ಫುಟ ಗಂಡ ಬೇರುಂಡನಂತೆ ಭೋರ್ಗರಿಪ ಎನ್ನಗರ ಸಂಜಾತದೊಳ ಮೆರೆಯುವ ಕೋದಂಡ ಧಾರವಾಡಕ್ಕೆ ಬಳಿರ ಅರಣ್ಯದೊಳು ವಾಸಿಸುವ ಖಗ ಮೃಗಗಳೆಲ್ಲ ಕಂಗೆಟ್ಟು ತಳಮಳಗೊಂಡು ಕಾವರಿಂದ ಶಂಕರನನ್ನೇ ಧ್ಯಾನಿಸಿದವು.
ಭಲ ಭಲ
ಸಾರಥಿ, ಗಂಡು ಗಲಿರಣ ಬಲೋರ್ದಂಡನಾದ ಗಂಡರ ಗಂಡನೆಂದು ಪ್ರಭಾಮಂಡಿತ ಸೂರ್ಯಮಂಡಲದಂತೆ ಪ್ರಜ್ವಲಿಸುವ ಕುಂತಿ ದೇವಿಯ ಗರ್ಭಾಬ್ದಿಗೆ ಪೂರ್ಣಚಂದ್ರನ ತಪ್ಪುವ ಸುಧಾಕರ, ಜುಂಬದ್ಗುಣ ಗಾಂಭೀರ್ಯ ಸೌಜನ್ಯ ಋತ್ವಿಕರ ದೇವದತ್ತದರ.
ಭೂಪತಿ. ಹಾ. ಬಲ ಬಲ.
ಸಾರಥಿ,
ಭೂಪತಿ.
ಸಲ್ಲಲಿತ ಹೃದಯ ಉಳ್ಳವನಾಗಿ ಎನ್ನ ದಶನಾಮಂಗಳಂ ಕೇಳಲು ಆತುರ ಪಡುವೆಯಾ?
ಹೌದು ದೇವ.
ನಲ್ಮೆಯಿಂದ ಪೇಳುವೆನು, ಕಲ್ಲೆ ದೇವನಾಗಿ ಕೇಳು ಎನ್ನ ದಶನಾಮಾಂಕಿತವ.
ಅದು ಏನು ದೇವ?
ಸಾರಥಿ,
ಭೂಪತಿ.
ಕಾಂತಿಯುತ ಪ್ರಕಾಶಮಾನವಾದ ಬೆಳ್ಳಿ ಎಂಬ ಅರ್ಥ ಭರಿತ ಅರ್ಜುನ ಎನ್ನುವುದನ್ನೇ ಮೊದಲನೇ ನಾಮ.
ಹೌದು ದೇವ.
ಸಾರಥಿ, ಉತ್ತರ ಫಲ್ಗುಣ ನಕ್ಷತ್ರದಲ್ಲಿ ಜನಿಸಿದ ಫಲ್ಗುಣ ಎನ್ನುವುದನ್ನ ಎರಡನೇ ನಾಮ.
ಭೂಪತಿ. ಹಾ.
ಹೃದಯ ಪುತ್ರನಾಗಿ ಪಾರ್ಥ ಎನ್ನುವುದು ಎನ್ನೇ ಮೂರನೇ ನಾಮ.
ಹಾ.
ದಾನವರ ವಿರುದ್ಧ ಜಯ ಗಳಿಸಲು ದೇವೇಂದ್ರನಿಂದ ಪಡೆದ ವಜ್ರ ಖಚಿತ ಕಿರೀಟಿ ಎನ್ನುವುದನ್ನೇ ನಾಲ್ಕನೇ ನಾಮ.
ಬಲ ಬಲ.
ಸಾರಥಿ, ಅಗ್ನಿಯಿಂದ ಕಾಂಡವನ ದಹನದ ಸಮಯದ ದಿವ್ಯ ಧನಸ್ಸನ್ನು ಪಡೆದ ಗಾಂಡೀವಿ ಎನ್ನುವುದನ್ನೇ ಐದನೇ ನಾಮ.
ಭೂಪತಿ. ಹಾ.
ಶತ್ರುವಿನ ಜೊತೆ ಕಾದಾಡುವಾಗ ಎಂದಿಗೂ ಸೋತ ಉದಾಹರಣೆ ಇಲ್ಲದರಿಂದ ವಿಜಯ ಎನ್ನುವುದನ್ನೇ ಆರನೇ ನಾಮ.
ಬಲ ಬಲ.
ಸಾರಥಿ, ಯುದ್ಧ ಧರ್ಮವನ್ನು ಮೀರಿ ಎಂದಿಗೂ ನಡೆಯದ ಕಾರಣ ಬೀಭತ್ಸು ಎನ್ನುವುದನ್ನ ಏಳನೇ ನಾಮ.
ಭೂಪತಿ. ಹಾ.
ರಥಕ್ಕೆ ಸ್ವರ್ಣಾಭರಣಗಳಿಂದ ಅಲಂಕೃತವಾದ ಬಿಳಿಯ ಬಣ್ಣದ ಕುದುರೆಗಳನ್ನು ಕಟ್ಟಿದ ಶ್ವೇತವಾಹನ ಎನ್ನುವುದನ್ನೇ ಎಂಟನೇ ನಾಮ.
ಬಲ.
ಸಾರಥಿ,
ದೇವಾ.
ಎರಡು ಕೈಗಳಿಂದಲೂ ಬಾಣ ಪ್ರಯೋಗ ಮಾಡುವಷ್ಟು ಚತುರನಾಗಿದ್ದರಿಂದ ಸವ್ಯಸಾಚಿ ಎನ್ನುವುದನ್ನೇ ಒಂಬತ್ತನೇ ನಾಮ.
ಹಾ.
ಈ ಭೂಮಂಡಲದಲ್ಲಿ ದಿಗ್ವಿಜಯಕ್ಕಾಗಿ ಹೊರಟ ಅಪಾರ ಐಶ್ವರ್ಯವನ್ನು ಖಜಾನೆಯಲ್ಲಿ ತುಂಬಿದ ಬಳಿರ ಧನಂಜಯ ಎನ್ನುವುದನ್ನೇ ದಶನಾಮ.
ಬಲ ಬಲ.
ಇಂಥ ದಶನಾಮಗಳಿಂದ ಮೆರೆಯುವ ಅರ್ಜುನ, ವೈರ್ಯದ ಗರ್ಜನ, ತಾರುಣ್ಯ ಮರ್ಜನ, ಶ್ರೀಕೃಷ್ಣನ ಭಾವಮೈದನ.
ಬಲ ಬಲ.
ಸಾರಥಿ, ಪೋಂಡ ಮಾನವರ ಗಂಡನೆಂಬ ಬಿರುದಿಗೆ ಸರಿಯಾದ ಶೃಂಗಾರ ತರಮಾದ ರಂಗಮಂಟಪದ ಅಂತರಿಕ್ಷಕ್ಕೆ ಬಿಳಿಯ ಬಾವುಟಮ ಮೇರಿಸಿ ಆಂಜನೇಯನನ್ನು ಭಜಿಸಿ ಜಯಬೇರಿಯನ್ನು ಒಡೆಸಿ ಸೂರ್ಯನ ಕಿರಣಗಳನ್ನು ಧಿಕ್ಕರಿಸಿ.
ಭೂಪತಿ. ಹಾ. ಹಾ.
ಸಾರಥಿ, ತಳ ತಳನೆ ಒಳೆಯುವ ಎನ್ನ ಕರದೋಳು ಮೆರೆಯುವ ಈ ಬಿಲ್ಲಿನ ಭೀಕರಮನ್ನು ತೋರಿಸಿ ವೈರಿಯ ಗಂಟಲು ಕೊರಳುಗಳನ್ನು ಕಿತ್ತಿ ಜೀವಜಾಲಮನ್ನು ಅಂತರಿಕ್ಷಕ್ಕೆ ಹಾರಿಸಿ
ಭೂಪತಿ. ಹಾ. ಹಾ.
ಮೂರು ಲೋಕದ ಗಂಡನೆಂದು ಕಾಲ್ಪೆಂಡ ಎಂದರಿಸಿ ಗಂಡು ಗಲಿಗಳ ಗಾಂಡಿವೆ ಬಳಿರ ಅರ್ಜುನ ಮಹಾರಾಜನೆಂದು ರಿಪುಗಳ ಎದೆ ಜರ್ಜರಿತವಾಗುವಂತ ಜಯಬೇರಿಯ ಗರ್ಜನೆಯನ್ನು ಮಾಡಿಸಿ ಸಾರಥಿ ಎಂಬ ಜಾಣ ಎದುರು ಬಂದ ವೈರಿಗಳ ಹೃದಯ ಭೇದಿಸಿದ ಎನ್ನಯ ಬಾಣ ಅಡಿಗಡಿಗೆ ಬಿಡದ ಜಯಬೇರಿಯ ಶಿಕ್ಷಣ.
ಭಲೇ ಭಲೇ ಭಲೇ. ಅರ್ಜುನ ಮಹಾರಾಜರು ತಾವಾದರೆ ಈ ಕಂಗಲಿಸುವ ದಿಗ್ಗಜ ಮಂಟಪಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲೈ ಸಾರಥಿ,
ಭೂಪತಿ,
ವೇದೋದ್ಪಂಡಿತ ಪಂಡಿತೋರ್ತಂದಡಿಂದ ಮೆರೆಯುವ ಈ ಸಭಾಭದ್ರಾಸನದಡಿಗೆ ಕರ ಪದ್ಮದೋಳು ಓದ್ಬಂಡ ಐತರ ಮದ ಗಜಗಂಡ ಬೇರುಂಡನು ರೌದ್ರದಿಂಬಂದ ದಿಗ್ವಿಜಯವೇನೆಂದರೆ
ಹಾ, ಅದೇನು ದೇವ?
ಶ್ರೀಮಚ್ಚತ ಕೋಟೆ ವಿಸ್ತೀರ್ಣಮಾದ ಭೂಮಂಡಲದ ಶ್ರೇಷ್ಠತ್ವದಿಂದ ವಿರಾಜಿಸುವ ಗಜಪುರಾಧ್ಯಕ್ಷ, ಧರ್ಮಗುಣ ಆಪೇಕ್ಷ, ತಪೋಗುಣ ಶಿಕ್ಷ, ಲಕ್ಷಗಳ ಅಧ್ಯಕ್ಷ, ಆತ್ಮನಿರ್ಲಕ್ಷ, ದುಷ್ಟ ನಿರೀಕ್ಷ,
ಹಾ,
ಧರ್ಮದ ಪಕ್ಷನೆಂದು ಹೆಸರು ಪಡೆದ ಎನ್ನ ಅಗ್ರಜನಾದ ಧರ್ಮರಾಯನು ಕರೆಸಿದ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ. ತಿಳಿಯಿತೆ ನಾನು ಬಂದ ಸಂಗತಿ, ಎನ್ನ ಅಗ್ರಜನ ತೋರಿಸ ಅತಿ ಜಾಗೃತಿ.
ತಿಳಿಯಿತು ಭೂಪತಿ. ಈ ಪೀಠ ಶ್ರೀ ಜಾಗೃತಿ.
ಓ ನಮೋ ಧರ್ಮನಂದನ, ನಿನ್ನ ಪಾದ ಪದ್ಮಗಳಿಗೆ ಮಾಡುವೆನು ವಂದನ.
ಐಶ್ವರ ವಸ್ತು ಮೇಲಕ್ಕಳಪ್ಪ ಅರ್ಜುನ, ಅಧಿಕಮನ ದುರೀಣ
ಆಹೋ ಪಾಂಡವಾಗ್ರ ಗಣ್ಯನಾದ ಅಣ್ಣ ಧರ್ಮನಂದನ,
ತಮ್ಮ ಅಗ್ರಜ ಅನುಜ.
ಅತಿ ಶೀಘ್ರದೆಮ್ಮೆ ಅನ್ನಂ ಕರೆಸಿದ ಕಾರಣವೇನು ಯಮನಂದನ, ತಿಳಿಸು ಈ ಕ್ಷಣ.
ಅಹೋ ತಮ್ಮ ಫಲ್ಗುಣ,
ಅಣ್ಣ ಧರ್ಮನಂದನ,
ಆ ಶ್ರೀಕೃಷ್ಣ ಪರಮಾತ್ಮನ ದಯದಿಂದ ಸುಖವಾಗಿ ಇರಬೇಕೆಂದರೆ ಎಲ್ಲ ಮನುಷ್ಯನ ಚಿಂತೆಯು ಅಗ್ನಿಯಂತೆ ಸುಡುತ್ತಿರುವುದು.
ಅಂತ ಚಿಂತೆ ಏನಿರುವುದು ಅಗ್ರಜ?
ಇದಕ್ಕೆ ಏನು ಮಾಡಲಿ ಪಾರ್ಥ, ಎಲ್ಲ ದುಃಖವನ್ನು ಕಳೆಯುವುದಕ್ಕೆ ನೀವೇ ಸಮರ್ಥ.
ಅಣ್ಣ ಧರ್ಮನಂದನ, ಯಾತಕ್ಕೆ ನಿನಗೆ ಇಂಥ ವ್ಯಸನ? ಈ ಪಡವಿಯೊಳ್ಳ ದೃಢ ಬಲಾಢ್ಯನಾದ ನಡುಪಾಂಡವ ನಾನಿರಲಿಕ್ಕಾಗಿ ನಿನಗೆ ಬಂದ ಕುಂದುಕದ ಚಿಂತೆ ಏನು? ಅಹೋ ಅಗ್ರಜ,
ಅನುಜ,
ನಾನೇ ಮೀರಿದವನೆಂದು ಅಂಡಲಿದು ಬರುವ ಜಗದ್ಭಂಡರನ್ನು ದಟ್ಟಿಸಿ ಜಗಜ್ಜಟ್ಟಿ ಎಂದು ಮೆರೆದ ವೈರಿಗಳ ಹೃದಯಗಳನ್ನು ಜರ್ಜರಿತವಾಗುವಂತೆ ಸಿಡಿಲ್ ಸಮ ಗರ್ಜನೆಯಿಂದ ಗುಡಿ ಗುಡಿಸಿ ಬಳಿರ ದಿಟ್ಟತನದ ಅಷ್ಟ ದಿಕ್ಪಾಲಕರನ್ನು ಎಬ್ಬಿಸಿರೆ ಮಾರ್ಮಲಿತು ಕಪ್ಪ ಮಂಕುಡದ ದರ್ಪದಿಂದಿರುವ ಸಾಮಾಂತ ರಾಜರೇನಾದರೂ ತಪ್ಪಿರುವರೇ ಹೇಗೆ? ಅಹೋ ಅಗ್ರಜ,
ಅಹೋ ಕಿರೀಟಿ,
ಅಹೋ ಅಗ್ರಜ,
ಅನುಜ,
ಅಖಂಡ ರಾಜ್ಯ ಮಂಡಲಕ್ಕೆ ಸಮಭಾಗಿಗಳ ಅಹೋ ಅಗ್ರಜ, ಎಲ್ಲವೇ ಧಾವ ವೈರಿಗಳೇನಾದರೂ ತಂಡೋಪ ತಂಡವಾಗಿ ಬಂದು ಪಾಂಡವರ ಅಖಂಡ ರಾಜ್ಯ ಮಂಡಲದ ಮೇಲೆ ದಂಡಿನ ದಾಳಿಯಂ ಕೈಗೊಂಡಿರುವರೇ ಹೇಗೆ?
ಅನುಜ,
ಅಹೋ ಅಗ್ರಜ, ಈಕೋ ನಿನ್ನ ಅಪ್ಪಣೆ ಆಯ್ತೆಂದರೆ
ಅನುಜ, ಆಯ್ತಂದರೆ
ಬರುವ ಮಂಡಲಾಧಿಪರ ಮೀಕೋ ಈ ಕೋದಂಡದಿಂದ ದಿಂಡುಗಳಿಗೆ ಯಮದಂಡಿಯಂ ಸೇರಿಸುವ ಅಖಂಡ ಭುಜಬಲ ದಂಡ ಗಂಡುಗಲಿಗಳ ಗಂಡ ಬಳಿರ ಸಿಂಹದ ಕುದಿಗೆ ಜಯಾದ ನಮಗೆ ಅಪ್ಪಣೆ ಇತ್ತು ನೋಡು ರಾಜವರ್ಯ, ನೋಡಿ ಎನ್ನ ಧೈರ್ಯ.
ಅಹೋ ತಮ್ಮ ಅರ್ಜುನ, ಹಾಗಾದರೆ ಚೆನ್ನಾಗಿ ಕೇಳು.
ಅಣ್ಣ ಧರ್ಮನನ್ನ ಅದು ಏನು ಚೆನ್ನಾಗಿ ಹೇಳು.
ಕಲೆ ಪಾತ್ರನೆ ಲಾಲಿಸೋ, ಎನ್ನ ನೇಮವ ಪಾಲಿಸೋ. ಕಲೆ ಪಾರ್ಥನೆ ಲಾಲಿಸೋ, ಎನ್ನ ನೇಮವ ಪಾಲಿಸೋ. ಪೇಳುವೆನೋ ನಾನಿನಗೆ, ಎನ್ನ ನುಡಿಯೋ ಕೇಳೆಂದೋ. ಪೇಳುವೆನೋ ನಾನಿನಗೆ, ಎನ್ನ ನುಡಿಯೋ ಕೇಳೆಂದೋ. ಕಲೆ ಪಾತರೆ ಲಾಲಿಸೋ, ಎನ್ನ ನೇಮವ ಪಾಲಿಸೋ. ತಮ್ಮ ಅರ್ಜುನ, ಚೆನ್ನಾಗಿ ಕೇಳು.
ಅಗ್ರಜ, ಅದು ಏನು ಚೆನ್ನಾಗಿ ಹೇಳು.
ನಿನ್ನಯ ಸರಿಸಮ ಯಾರು ಕಾಣನು ಜಗದೊಳ. ನಿನ್ನಯ ಸರಿಸಮ ಯಾರು ಕಾಣನು ಜಗದೊಳ. ದುರಾಧೀರನೇನ ನಿನ್ನ ಸರಿಯು ಕಾಣೆನೋ. ದುರಾಧೀರನೇನ ನಿನ್ನ ಸಮನ ಕಾಣೆನೋ. ರಾಜದ ಬಾರಾವು ಮಾಡುವೆ, ರಾಜದ ಬಾರಾವು ಮಾಡುವೆ. ಕಲೆ ಪಾರ್ಥನೆ ಲಾಲಿಸೋ, ಎನ್ನ ನೇಮವ ಪಾಲಿಸೋ. ಕಲಿ ಪಾರ್ಥನೆ ಲಾಲಿಸೋ, ಎನ್ನ ನೇಮವ ಪಾಲಿಸೋ. ತಮ್ಮ ತಮ್ಮ ಅರ್ಜುನ,
ಅಣ್ಣ ಧರ್ಮನಂದನ,
ರಾಜ್ಯ ಕಾರ್ಯಭಾರದ ವಿಚಾರವಾಗಲಿ ದಾವ ವೈರಿಯಿಂದಾಗಲಿ ಯಾವ ವಿಧವಾದ ತೊಂದರೆ ಇರುವುದಿಲ್ಲ.
ಮತ್ತೇನಿರುವುದು ಅಗ್ರಜ?
ಪಾರ್ಥ, ನಾವು ರಾಜ ಅಪೇಕ್ಷೆಯಿಂದ ನಮ್ಮ ಕುರುಕುಲ ವಂಶರಾದ ದುರ್ಯೋಧನಾದಿಗಳನ್ನು ಬಂಧು ಬಾಂಧವರನ್ನು ಹತಗೊಳಿಸಿದ ಪಾಪವು ಎನ್ನನ್ನು ಕಡಬಾವಿಸುತ್ತಿರುವುದು.
ಅಗ್ರಜ,
ಅರ್ಜುನ, ತಪ್ಪು ದೋಷವು ಪರಿಹಾರವಾಗಬೇಕಾದರೆ ಅಶ್ವಮೇಧ ಯಾಗವನ್ನು ಮಾಡಿದರೆ ಹೋಗುವುದೆಂದು ಮುನಿಪುಂಗವರ ಕಡೆಯಿಂದ ಕೇಳಿದನು.
ಅಗ್ರಜ, ಪರಿಹಾರವಾಗಬೇಕಾದರೆ
ಅರ್ಜುನ, ಇದಕ್ಕಾಗಿ ಅವಶ್ಯವಾದ ಕುದುರೆಯು ಭದ್ರವತಿ ಯೌವನಾಸ್ತ್ರ ಬಳಿಯಲ್ಲಿ ಇರುವುದೆಂತಲೂ ಇವುಗಳನ್ನು ಸಾಹಸದಿಂದ ತಂದು ಶ್ರೀಕೃಷ್ಣ ಆಜ್ಞೆಯ ಪ್ರಕಾರ ಅಶ್ವಮೇಧ ಯಾಗವನ್ನು ಮಾಡಿದರೆ ನಮ್ಮ ಪಾಪವು ಪರಿಹಾರವಾಗುವುದು.
ಅಗ್ರಜ,
ಅರ್ಜುನ,
ಅಗ್ರಜ,
ಈ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಸಮಾಚಾರವನ್ನು ಹೇಳಿ ಆತನನ್ನು ಕರತರುವಂತನಾಗು ತಮ್ಮ, ಇದೆ ನಿನಗೆ ನೇಮ.
ಶುಂಭದ್ರಿಪುಕುಲ ಕದಂಬಕ್ಕೆ ಕುಂಭ ಸಂಭವನಂತೆ ಒಪ್ಪುವ ಅಗ್ರಜ,
ಅನುಜ,
ಈ ಭೂಮಂಡಲದಿಯಾಗೆ ಗೊಂಡು ಇಂಡು ರಾಯರ ಗಂಡ ಕಂಡ ಗರ್ವ ಕಂಡ ಸ್ವಜಲ ಪ್ರಚಂಡ ಭುಜಬಲ ದಂಡನಿಗೆ ಎಂಥ ಮಾತನ್ನು ಹೇಳುತ್ತೆ?
ಹಾ ಅನುಜ,
ಅಹೋ ಅಗ್ರಜ, ಅಶ್ವಮೇಧ ಯಾಗವನ್ನು ಎಮ್ಮಯ ವೀರ ಪರಾಕ್ರಮದಿಂದ ನಿರ್ವಿಘ್ನವಾಗಿ ನಡೆಸುತ್ತಿದ್ದೆವು. ಅಹೋ ಅಗ್ರಜ,
ಕಿರೀಟ.
ಈಗಿರಲು ಕಪಟ ನಾಟಕ ಸೂತ್ರಧಾರಿ ಮಾಯಾಕಾರಿ ಮುರಾರಿ ಶ್ರೀಹರಿ ಆ ಶ್ರೀಕೃಷ್ಣನು ಬರುವ ಅಗತ್ಯವೇನಿದೆ? ಅಹೋ ಅಗ್ರಜ, ಬಳಿರ ಶಕ್ತಿ ಯುಕ್ತಿ ಭಕ್ತಿಗಳಲ್ಲಿ ನಾನೇನಾದರೂ ಬಡವನೇ ಹೇಗೆ?
ಅನುಜ,
ಅಹೋ ಅಗ್ರಜ, ಈ ಎನ್ನಯ ವಿಕ್ರಮದ ತೇಜೋದ್ಭಾವಕ್ಕೆ ಮುಕ್ಕಣಾದಿಗಳು ಪಲಾಯನವಾದರು.
ಅನುಜ, ಹಾ ಅನುಜ,
ಅಹೋ ಅಗ್ರಜ, ಆಗಲಿ ನಿನ್ನ ಆದೇಶದಂತೆ ದ್ವಾರಕಾ ನಗರಕ್ಕೆ ಹೋಗಿ ಶ್ರೀಕೃಷ್ಣನನ್ನು ಕರೆದುಕೊಂಡು ಬರುವನು ಯಮನಂದನ. ಈ ಕ್ಷಣ ದಯೆಯನ್ನು ಪಾಲಿಸೋ ತಕ್ಷಣ.
ಶೀಘ್ರದಿಂದ ಹೋಗಿ ಬಾ ತಮ್ಮ, ಇದೆ ನಿನಗೆ ನೇಮ.
ಬಳಿ ಬಳಿ ರೇ ಎಲೈ ಸಾರಥಿ, ನಮ್ಮ ಅಗ್ರಜನಾದ ಧರ್ಮಜನ ದೇಶದಂತೆ ಶ್ರೀಕೃಷ್ಣನನ್ನು ಕರೆತರಲು ದ್ವಾರಕಾ ನಗರಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತ ನಾವು ಸಾರಥಿ ಅತಿ ಜಾಗೃತಿ.
ಭೂಪತಿ, ನಿನ್ನ ಇಷ್ಟದಂತಾಗಲಿ ಭೂಪತಿ. ಕೃಷ್ಣ, ಶ್ರೀಕೃಷ್ಣ.
ಜಗನ್ನಾಥ.